ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಫ್ರೂಟ್ Juice ನಮಗೆ ಮೈಗೆ ವೆಯ್ಟ್ ಲಾಸ್ ಹೆಲ್ಪ್ ಮಾಡುತ್ತಾ, ಹೆಲ್ಪ್ ಮಾಡಲ್ವಾ ಅಂತ. ಸೊ ಜಾಸ್ತಿ ಜನ ಏನು ಮಾಡ್ತಾರೆ, ವೆಯ್ಟ್ ಲಾಸ್ ಮಾಡಬೇಕು, ನನ್ನ ತೂಕ ಕಡಿಮೆ ಮಾಡ್ಕೊಳ್ಬೇಕು, ಸಣ್ಣ ಆಗಬೇಕು ಅಂದ ತಕ್ಷಣ ಎಲ್ಲ ರೀತಿಯ ಆಹಾರ ಮತ್ತು ತಿಂಡಿ ಎಲ್ಲದನ್ನು ಬಿಟ್ಬಿಡ್ತಾರೆ. ದಿನಪೂರ್ತಿ ಫ್ರೂಟ್ Juice ಕುಡ್ಕೊಂಡು, ಇಲ್ಲ ಬೆಳಗ್ಗೆ ನಾಷ್ಟಕ್ಕೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಸಂಜೆ ಹೊತ್ತಾದಾಗ ಎರಡರಿಂದ ಮೂರು ಗ್ಲಾಸ್ ಫ್ರೂಟ್ Juice ಕುಡ್ಕೊಂಡು ದಿನಕ್ಕೆಲ್ಲ ಮಾಡ್ಕೊಂಡು ವೆಯ್ಟ್ ಲಾಸ್ ಕಡೆ ಗಮನ ಕೊಡ್ತಾರೆ. ಇದು ಜನರಲ್ ಆಗಿ ಹೆಲ್ಪ್ ಆಗಲ್ಲ. ಯಾಕಂದ್ರೆ ನಾವು ಒಂದು ಹಣ್ಣನ್ನ ತಗೊಂಡಾಗ ಅದರಲ್ಲಿ ನಮಗೆ ನಾರಿನಂಶ ಇರುತ್ತೆ, ಅಂದ್ರೆ ಫೈಬರ್ ಕಂಟೆಂಟ್ ಅದ್ರಲ್ಲಿ ನಮ್ಗೆ ಸಿಗುತ್ತೆ. ಸೊ ಇದು ನಾವು ಮಿಕ್ಸಿಗೆ ಹಾಕಿದ ತಕ್ಷಣ ಅದನ್ನ Juice ಮಾಡಿದಾಗ ಏನಾಗುತ್ತೆ, ನಾವು ಫಿಲ್ಟರ್ ಮಾಡ್ತೀವಿ. ಫಿಲ್ಟರ್ ಮಾಡಿದಾಗ ಅದರಲ್ಲಿ ಬರುವಂಥದ್ದು ಬರೀ ನಮಗೆ ಲಿಕ್ವಿಡ್, ಅಂದ್ರೆ ನೀರು. ಸೊ ಇರೋವಂಥ ನಾರಿನ ಅಂಶ ಎಲ್ಲ ನಾವು ಫಿಲ್ಟರ್ ಮಾಡಿ ಆಚೆ ಬಿಸಾಕ್ತೀವಿ. ಸೊ ಈ ಲಿಕ್ವಿಡ್ನ ಕುಡಿದಾಗ, ಅಂದ್ರೆ ಈ ಫ್ರೂಟ್ Juice ಕುಡಿದಾಗ ಬಾಡಿಯಲ್ಲಿ ನಮಗೆ ಶುಗರ್ ಅನ್ನೋ ಸ್ಪೈಕ್ ಆಗುತ್ತೆ. ಶುಗರ್ ಎಲ್ಲಿಂದ ಬರುತ್ತೆ? ಎಲ್ಲ ಹಣ್ಣುಗಳಲ್ಲೂ ಸಹ ನಮಗೆ ಶುಗರ್ ಕಂಟೆಂಟ್ ಇರುತ್ತೆ. ಸೊ ಜನರಲ್ ಆಗಿ ಎಲ್ಲರೂ ಅಂತಾರೆ ಡಯಾಬಿಟೀಸ್ ಅಂದ್ರೆ ಶುಗರ್ ಇರೋರ್ಗೆ ಹಣ್ಣು ತಿನ್ನಬಾರ್ದು, ಹಣ್ಣು ತಗೊಂಡಾಗ ಶುಗರ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಇಲ್ಲ ಶುಗರ್ ನಮ್ಮ ಬ್ಲಡ್ ಸ್ಟ್ರೀಮಲ್ಲಿ ಜಾಸ್ತಿ ಆಗುತ್ತೆ ಅಂತ. ಇದು ನಿಜ. ಬಟ್ ಇದು ಟೈಮಿಂಗ್ ಮೇಲೆ ಹೋಗುತ್ತೆ ಮತ್ತು ಅದು ಯಾವ ರೀತಿ ತಗೊಂತೀರಾ ಅನ್ನೋದ್ರ ಮೇಲೂ ಹೋಗುತ್ತೆ. ಸೊ ಶುಗರ್ ಇರೋರ್ಗೆ ಮತ್ತೆ ಸಣ್ಣ ಆಗೋದಕ್ಕೆ ನೋಡ್ತಾ ಇರೋರ್ಗೆ, ವೆಯ್ಟ್ ಲಾಸ್ ಆಗೋರು ನೋಡ್ತಾ ಇರೋರ್ಗೆ ಹಣ್ಣು ಆದಷ್ಟು ನಾವು ಅದು ಹೆಂಗಿರುತ್ತೋ ಅದ್ರ ಅದು ರಾ ಫಾರ್ಮಲ್ಲಿ ತಗೊಳ್ಬೇಕು. ಅದನ್ನ ನಾವು Juice ಮಾಡೋದಾಗಿರ್ಬೋದು, ಬೇರೆ ರೀತಿಯಲ್ಲಿ ತಗೊಳ್ಳೋದಾಗಿರ್ಬೋದು, ಅದನ್ನ ಕಟ್ ಡೌನ್ ಮಾಡಬೇಕು. ಸೊ ಆ ನಾರಿನಂಶ ತೆಗೆದ ತಕ್ಷಣ ಅದ್ರಲ್ಲಿ ಇರುವಂಥ ಶುಗರ್ ನಮ್ಮ ಬಾಡಿಯಲ್ಲಿ ಹೋದ ತಕ್ಷಣ, ಅಂದ್ರೆ ಡೈಜೆಷನ್ ಆಗೋ ಟೈಮಲ್ಲಿ ಶುಗರ್ ಸ್ಪೈಕ್ ಆಗುತ್ತೆ. ಬ್ಲಡ್ ಗ್ಲೂಕೋಸ್ ಅನ್ ಬ್ಲಡ್ ಗ್ಲೂಕೋಸ್ ಅಂತ ಕರಿತೀವಿ ಅದನ್ನ. ಆ ಗ್ಲೂಕೋಸ್ ಸ್ಪೈಕ್ ಆದಷ್ಟು ನಮ್ಮ ಬಾಡಿಯಲ್ಲಿ ವೆಯ್ಟ್ ಗೇನ್ ಆಗುತ್ತೆ. ಸೊ ಇನ್ ಸಕ್ಕರೆ ಕಾಯಿಲೆ ಇರೋರಿಗೆಲ್ಲ ಸಕ್ಕರೆ ಅಂದ್ರೆ ಬಾಡಿಯಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಂಥವ್ರಿಗೆ ಡಯಾಬಿಟಿಸ್ ಕಂಟ್ರೋಲಿಗೆ ಬರೋದಿಲ್ಲ. ಸೊ ಫ್ರೂಟ್ನ ನಾವು ತಗೊಂಡಾಗ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ನಾರಿನಂಶ ಆಗಿರ್ಬೋದು, ಇದೆಲ್ಲ ಒಂದು ಕಾಂಬಿನೇಷನ್ ಅಲ್ಲಿ ಬಂದು ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಸೊ ನಾವು ಇನ್ನೊಂದೇನಪ್ಪ ಅಂದ್ರೆ ಕೆಲವ್ರು ಅಂತಾರೆ ಫ್ರೂಟ್ನ ನಾವು ಆರು ಗಂಟೆ ಮೇಲೆ ತಗೊಳ್ಬಾರ್ದು ಅಂತ. ಇದು ನಿಜ, ಕೆಲವ್ರಿಗೆ ನಿಜ, ಬಟ್ ಕೆಲವ್ರಿಗೆ ನಿಜ ಅಲ್ಲ. ಸೊ ಏನಾಗುತ್ತೆ, ಫ್ರೂಟ್ ಅನ್ನೋದನ್ನ ನಾವು ಹಣ್ಣು ಅನ್ನೋದನ್ನ ನಾವು ಕಟ್ ಮಾಡ್ಕೊಂಡು ಅದ್ರ ಅದ್ರ ಜೊತೆಗೆ ಕೆಲವೊಂದು ಫ್ಯಾಟ್, ಅಂದ್ರೆ ನಾವು ಒಳ್ಳೆ ಫ್ಯಾಟ್ಸ್ ಅಂತ ಏನ್ ಕರಿತೀವಿ, ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಫ್ಲಾಕ್ಸ್ ಸೀಡ್ಸ್ ಆಗಿರ್ಬೋದು, ವಾಲ್ನಟ್ಸ್ ಆಗಿರ್ಬೋದು, ಇದನ್ನ ಫ್ರೂಟ್ ಜೊತೆ ತಗೊಂಡಾಗ ನಮ್ಮ ಬಾಡಿ ಮೇಲೆ ಆಗುವಂಥ ಸೈಡ್ ಎಫೆಕ್ಟ್, ಆ ಫ್ರೂಟಿಂದ ಬರುವಂಥ, ಆ ಹಣ್ಣಿಂದ ಬರುವಂಥ ಸಕ್ಕರೆ ಏನಿದೆ ಅದು ಕಟ್ ಡೌನ್ ಆಗುತ್ತೆ. ಅಂದ್ರೆ ನಾವು ಆದಷ್ಟು ಬ್ಲಡ್ ಗ್ಲೂಕೋಸ್ ಸ್ಪೈಕ್ಸ್ ಅಂತ ಏನ್ ಕರಿತೀವಿ ಅದನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಸೊ ಆ ಕಂಟ್ರೋಲ್ ಆದಾಗ ನಿಮ್ ವೆಯ್ಟ್ ಲಾಸ್ ಜರ್ನಿ, ಅಂದ್ರೆ ಬೊಜ್ಜು, ಮೈಯಲ್ಲಿರುವಂಥ ಬೊಜ್ಜು ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ, ಅಂದ್ರೆ ಕರಗ್ತಾ ಹೋಗುತ್ತೆ.
ಸೊ ಫ್ರೂಟ್ Juice ಒಂದೇ ತಗೊಂಡಾಗ ವೆಯ್ಟ್ ಲಾಸ್ ಆಗೋದು ಇಲ್ಲ. ಅದ್ರ ಜೊತೆಗೆ ನಮ್ಮ ನಿದ್ದೆ ಮತ್ತೆ ಸ್ಟ್ರೆಸ್ ಲೆವೆಲ್ಸ್, ವ್ಯಾಯಾಮ, ಇದ್ರ ಎಲ್ಲದ್ರ ಮೇಲೂ ನಮಗೆ ವೆಯ್ಟ್ ಲಾಸ್ ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ಈ ಈ ಬೆಳಗಿನ ಹೊತ್ತು ಎದ್ದ ತಕ್ಷಣ ಒಂದು ಗ್ಲಾಸ್ ಫ್ರೂಟ್ Juice ಕುಡಿದ್ಬಿಡೋದು, ನಾಷ್ಟ ತಿಂದಿರ ಹೋಗೋದು, ಮತ್ತೆ ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿ ಒಂದು ಗ್ಲಾಸ್ ಫ್ರೂಟ್ Juice ತಗೊಳ್ಳೋದಾಗಿರ್ಬೋದು, ಇದರಿಂದ ನಮಗೆ ವೆಯ್ಟ್ ಲಾಸ್ ಕಾಣಿಸ್ಕೊಳ್ಳೋದಿಲ್ಲ. ಇನ್ಫ್ಯಾಕ್ಟ್ ಇದೇನಾಗುತ್ತೆ ಅಂದರೆ ಮೈಯಲ್ಲಿ ಬೊಜ್ಜು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಟೆಂಪ್ರರಿ ಫೇಸ್ಗೆ ನಿಮಗೆ ಮೈ ಸ್ವಲ್ಪ ಸಣ್ಣ ಅನ್ಸ್ಬೋದು, ಸ್ವಲ್ಪ ಲೈಟಾಗಿ ಅನ್ಸ್ಬೋದು. ಬಟ್ ಇದೇನಾಗ್ತಾ ಹೋಗುತ್ತೆ, ಒಂದ್ ಎರಡರಿಂದ ಮೂರು ತಿಂಗ್ಳಿಗೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ಮೈಯಲ್ಲಿ ಬೊಜ್ಜಿನ ಅಂಶ ಜಾಸ್ತಿ ಆಗುತ್ತೆ. ಈ ಬೊಜ್ಜು ಜಾಸ್ತಿ ಆದಾಗ ಏನಾಗುತ್ತೆ, ಮೈಯಲ್ಲಿ ಶಕ್ತಿ ಇರೋದಿಲ್ಲ, ನಿಮ್ಗೆ ನಿಮ್ಮ ದಿನನಿತ್ಯ ಕೆಲಸ ಮಾಡೋದಕ್ಕೂ ಸ್ವಲ್ಪ ಸುಸ್ತಾಗುತ್ತೆ, ಮತ್ತೆ ತಲೆನೋವು, ದಿಸ್ ಇದು ಒಂದು ಕಾಮನ್ ಸಿಂಪ್ಟಮ್ ಆಗ್ಬಿಟ್ಟಿದೆ. ನಾವು ಕಂಪ್ಲೀಟ್ ಆಗಿ ಫುಡ್ ಅವಾಯ್ಡ್ ಮಾಡಿ ಬರೀ ಹಣ್ಣು ತರಕಾರಿ ಅಂದ್ರೆ ಅದನ್ನ ಕುಕ್ ಮಾಡ್ದಿರ ಸ್ಯಾಲಡ್ ತರ ತಗೊಳ್ಳೋದಾಗಿರ್ಬೋದು, ಇದೆಲ್ಲ ಮಾಡಿದಾಗ ನಮ್ಮ ಬಾಡಿಯಲ್ಲಿ ಸೈಡ್ ಎಫೆಕ್ಟ್ಸು ಜಾಸ್ತಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಕರೆಕ್ಟ್ ವೇ ಅಂದ್ರೆ ಸರಿಯಾದ ರೀತಿಯಲ್ಲಿ ನಾವು ಹಣ್ಣನ್ನ ಕನ್ಸ್ಯೂಮ್ ಮಾಡಿದಾಗ, ಬೆಳಿಗ್ಗೆ ಹೊತ್ತು ಇಲ್ಲ ನಾಷ್ಟ ಆದ್ಮೇಲೆ ಒಂದ್ ಎರಡು ಅವರ್ ಆದ್ಮೇಲೆ ಹನ್ನೊಂದು ಗಂಟೆ ಟೈಮಲ್ಲಿ ಆಗಿರ್ಬೋದು, ಇಲ್ಲ ಮೂರು ಗಂಟೆ ಟೈಮಲ್ಲಿ ಆಗಿರ್ಬೋದು, ನಾಲ್ಕು ಗಂಟೆ ಟೈಮಲ್ಲಿ ಆಗಿರ್ಬೋದು, ಒಂದು ಚಿಕ್ಕ ಸ್ನ್ಯಾಕ್ ಥರ, ಅಂದರೆ ನಮ್ಮ ಬೆಳಿಗ್ಗೆ ನಾಷ್ಟ ಬದಲು ತಗೊಳ್ದು ತಗೊಳ್ಳೋದು ಅದೆಲ್ಲ ಮಾಡೋಕೆ ಹೋಗಬೇಡಿ. ಬರೀ ಹನ್ನೊಂದು ಗಂಟೆ ಟೈಮಲ್ಲಿ ಇಲ್ಲ ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಟೈಮಲ್ಲಿ ಒಂದು ಚಿಕ್ಕ ಪ್ರಮಾಣದಲ್ಲಿ, ಅಂದರೆ ಒಂದು ಕಂಪ್ಲೀಟ್ ಸೇಬ್ ಆಗಿರ್ಬೋದು, ಇಲ್ಲ ಒಂದು ಬಾಳೆಹಣ್ಣು ಆಗಿರ್ಬೋದು, ಪಪಾಯ ಆಗಿರ್ಬೋದು, ಈ ಥರ ನಾವು ಒಂದು ನೂರಿಂದ ನೂರೈವತ್ತು ಗ್ರಾಮ್ ಜನರಲ್ ಆಗಿ ಕೊಡುವಂಥ ರೆಕಮೆಂಡೇಶನ್ ಇದು. ಅದನ್ನ ನಾವು ಈ ಟೈಮಲ್ಲಿ ತಗೊಂಡಾಗ ನಮ್ಮ ಬಾಡಿಯಲ್ಲಿ ವೆಯ್ಟ್ ಲಾಸ್ ಕಾಣಿಸ್ಕೊಳ್ಳುತ್ತೆ. ಅಂದರೆ ವೆಯ್ಟ್ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು, ಮತ್ತೆ ಅದನ್ನ ಸಹ ಮ್ಯಾನೇಜ್ ಸಹ ಮಾಡ್ಬೋದು. ಈ Juice ಮಾಡೋದನ್ನ ಸೊ ಆದಷ್ಟು ನಾವು ಕಟ್ ಡೌನ್ ಮಾಡಬೇಕು. ಹಾಗಂತ ನಾವು Juice ಕಂಪ್ಲೀಟಾಗಿ ತಗೊಳ್ಬಾರ್ದು ಆ ಥರ ಏನಿಲ್ಲ. ತಿಂಗಳಿಗೆ ಒಂದ್ಸತಿ ಇಲ್ಲ ತಿಂಗಳಿಗೆ ಎರಡು ಸತಿ ಏನಾದರೂ ನಿಮಗೆ ಕುಡಿಬೇಕನ್ಸ್ತಾ ಇರೋದು, ಬೇಸಿಗೆ ಕಾಲದಲ್ಲಿ ಏನಾದರೂ ಬಾಯಾರಿಕೆ ಆದಾಗ Juice ಕುಡಿಬೇಕನ್ಸೋದು, ಈ ಟೈಮಲ್ಲೆಲ್ಲ ನೀವು ಒಂದು ಗ್ಲಾಸಿಂದ ಎರಡು ಗ್ಲಾಸ್ ಅಷ್ಟು ತಿಂಗಳಲ್ಲಿ ತಗೊಳ್ಬೋದು. ಆದಷ್ಟು ಅದಕ್ಕೆ ಸಕ್ಕರೆ ಹಾಕೋದಾಗಿರ್ಬೋದು, ಅದನ್ನ ಕಟ್ ಡೌನ್ ಮಾಡಿ ಕಂಪ್ಲೀಟ್ ಆಗಿ. ಮತ್ತೆ ಇನ್ನೊಂದು ಏನು ಮಾಡ್ಬೋದು ಅಂದರೆ, ಜ್ಯೂಸ್ನ ಫಿಲ್ಟರ್ ಮಾಡಿದಾಗ ಅದರಲ್ಲಿ ನಮಗೆ ಫಿಲ್ಟರ್ ಮಾಡಿದಾಗ ಬರುವಂಥ ನಾರಿನಂಶ ಏನಿದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಫೈಬರ್, ಅಂದರೆ ಐವತ್ತು ಪರ್ಸೆಂಟ್ ಅದ್ರ ಏನೇನು ಫೈಬರ್ನ ಫಿಲ್ಟರ್ ಮಾಡಿರ್ತೀವಿ, ವಾಪಸ್ ಜ್ಯೂಸ್ಗೆ ಹಾಕ್ಕೊಂಡಾಗ ಆ ನಾರಿನಂಶ ಕಂಟೆಂಟ್ ನಮ್ಮ ಬಾಡಿಗೆ ಸೇರುತ್ತೆ. ಸೊ ನಾರಿನಂಶ ಬಾಡಿಗೆ ಸೇರಿದಾಗ ಏನಾಗುತ್ತೆ, ಡೈಜೆಷನ್ ಕ್ಲೀನಾಗಿ ಆಗುತ್ತೆ. ಮತ್ತು ಈ ಶುಗರ್ ಸ್ಪೈಕ್ ಅಂತ ಏನ ಏನು ಡಿಸ್ಕಸ್ ಮಾಡ್ತಾ ಇದ್ವಿ ಅದು ಆದಷ್ಟು ನಮಗೆ ಬಾಡಿ ಕಂಟ್ರೋಲ್ ಬರುತ್ತೆ. ಸೊ ಇದು ಇನ್ನೊಂದು ಟಿಪ್ಪು, ನಾವು ಏನಾದರೂ ಫ್ರೂಟ್ ಏನಾದರೂ Juice ಮಾಡಿದಾಗ ಐವತ್ತು ಪರ್ಸೆಂಟ್ ಫೈಬರ್ ವಾಪಸ್ ಜ್ಯೂಸಿಗೆ ಹಾಕ್ಕೊಂಡಾಗ ನಮಗೆ ಆ ಶುಗರ್ ಸ್ಪೈಕ್ ಕಾಣಿಸ್ಕೊಳ್ಳೋದಿಲ್ಲ. ಇನ್ನೊಂದು ಟಿಪ್ ಏನಂದ್ರೆ, ಜನರಲ್ ಆಗಿ ನಾವು ಅಂತೀವಿ ಚಕ್ಕೆ ಪೌಡ್ರು, ಅಂದ್ರೆ ಸಿನಮನ್ ಪೌಡ್ರ್ ಅಂತ ಕರಿತೀವಲ್ವಾ, ಇದನ್ನ ನಾವು ಹಣ್ಣಿನ ಜೊತೆ ತಗೊಂಡಾಗ ಸಹ ಅದ್ರ ಶುಗರ್ ಸ್ಪೈಕ್ಸ್ ಏನಿದೆ ಕಂಟ್ರೋಲ್ ಆಗುತ್ತೆ. ಸೊ ನಾವು ಫೈಬರ್ ಕಂಟೆಂಟ್ನ ವಾಪಸ್ Juice ಹಾಕೊಳ್ಳೋದಾಗಿರ್ಬೋದು, ಸಿನಮನ್ ಪೌಡರ್ ಸಹ ಇದನ್ನು ಇನ್ಕಾರ್ಪೊರೇಟ್ ಮಾಡ್ಕೊಂಡಾಗ ಎರಡರಿಂದ ಮೂರು ಪಿಂಚಸ್ ಸಾಕು ಅಂತ ಕರೀತೀವಿ. ಸೊ ಇದನ್ನ ನಾವು ಫ್ರೂಟ್ ಹಾಕೊಂಡು ತಗೊಂಡಾಗ ಶುಗರ್ ಸ್ಪೈಕ್ ಆಗೋದಿಲ್ಲ.